ಫ್ರೆಂಡ್, ನೀವು ನಿಮ್ಮ ಒಂದು phonepe use ಮಾಡಿ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಇರುವಂಥ ಬ್ಯಾಲೆನ್ಸ್ ಮೈನಸ್ ಆಗ್ತಾ ಇದೆ, ಜೀರೋ ಆಗ್ತಾ ಇದೆ. ಈಗಿನ ಮೂಮೆಂಟಲ್ಲಿ ಎಲ್ಲರೂ ಕೂಡ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಫ್ರೆಂಡ್. ಟೋಟಲಿ ಹೇಳಬೇಕಂದ್ರೆ ನೀವು phonepe use ಮಾಡೋರು ಯಾವ ಒಂದು ಕಂಡೀಷನ್ ಇಂದ ಯೂಸ್ ಮಾಡಿದ್ರೆ ನಿಮ್ಮ ಒಂದು ಅಕೌಂಟ್ನ ಜೀರೋ ಬ್ಯಾಲೆನ್ಸ್ ಆಗೋದು ನೀವು ಉಳಿಸ್ಬೋದು, ನಿಮ್ಮ ಒಂದು ದುಡ್ಡನ್ನು ಕೂಡ ಉಳಿಸ್ಬೋದು ಫ್ರೆಂಡ್. ಟೋಟಲ್ ಆಗಿ ಈ ಒಂದು ಟಿಪ್ಸ್ನ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋ ನೀವು ನೋಡಿ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ ಫ್ರೆಂಡ್. ಟೋಟಲಿ ಹೇಳ್ಬೇಕಂದ್ರೆ ನಿಮ್ಮ ಒಂದು ಅಕೌಂಟ್ ಜೀರೋ ಆಗೋಕ್ಕೆ ಪ್ರಮುಖ ಕಾರಣ ಫೋನ್ಪೇ. ಫೋನ್ಪೇನಲ್ಲಿ ನಿಮ್ಮ ಒಂದು ದುಡ್ಡು ಹೋಗೋದು ಎಲ್ಲಿ ಅಂತ ಕಂಪ್ಲೀಟ್ ಹೇಳ್ತಾ ಹೋಗ್ತೀನಿ, ಕರೆಕ್ಟಾಗಿ ಕೇಳಿ. ಒಂದೇದು, ಚಿಕ್ಕ ಚಿಕ್ಕ ಸ್ಟೋರಲ್ಲಿ ನೀವು phonepe ಮಾಡ್ತೀರಿ ಅಂದ್ರೆ ಓಕೆ ಮಾಡಿ, ನಿಮ್ಗೆ ಏನೇ ವಸ್ತು ಬೇಕಾಗತ್ತೆ ತೊಗೊಂತೀರಾ, ಓಕೆ, ಯಾವುದೇ ಕಂಡೀಷನ್ ಇಲ್ಲ. ಯಾರೋ ನಿಮಗೆ ದುಡ್ಡು ಹಾಕ್ತಾರೆ ಹಾಕಲಿ, ಯಾರಿಗೆ ನೀವು ದುಡ್ಡು ಹಾಕ್ತೀರಾ ಹಾಕಿ, ಪರವಾಗಿಲ್ಲ, ಅದೇನು ಮಿಸ್ಟೇಕ್ ಏನಿಲ್ಲ. ಆದರೆ ನೀವು ಮಿಸ್ಟೇಕ್ ಮಾಡ್ಕೊಳೋದೆಲ್ಲಿ ಫೋನ್ಪೇನಲ್ಲಿ ಅಂದರೆ, ಮಿಸ್ಟೇಕ್ ಮಾಡ್ಕೊಳೋದು ಆನ್ಲೈನ್ ಬೆಟ್ಟಿಂಗ್ ಆಡಿ. phonepe ಮುಖಾಂತರ ಆನ್ಲೈನ್ ಬೆಟ್ಟಿಂಗ್ ಆಡ್ತೀರಾ, ಆನ್ಲೈನಲ್ಲಿ ನೀವು ಒಂದು ಸಾವಿರ ಹಾಕ್ತೀರಾ, ಎರಡು ಸಾವಿರ ಬರುತ್ತೆ, ಮತ್ತೆ ಎರಡು ಸಾವಿರ ಹಾಕ್ತೀರಾ, ಎರಡು ಸಾವಿರ ಹೋಗುತ್ತೆ, ಮತ್ತೆ ಒಂದು ಸಾವಿರ ತರ್ತೀರಾ ಹಾಕ್ತೀರಾ, ಮತ್ತೆ ಬರುತ್ತೆ, ಮತ್ತೆ ಹಾಕ್ತೀರಾ, ಎರಡು ಸಾವಿರ ಹೋಗುತ್ತೆ. ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬೆಟ್ಟಿಂಗ್ನಲ್ಲಿ ಲಾಸ್ ಆಗ್ತಾ ಇರುತ್ತೆ phonepe ಕಡೆಯಿಂದ. ಇದು ನೀವು ಗಮನ ಇಟ್ಟು ನೋಡಲ್ಲ. ಆಮೇಲೆ ಎರ್ರ ಬಿರ್ರಿ phonepe use ಮಾಡ್ತೀರಾ ನೀವು. ಟೋಟಲ್ ಆಗಿ ಹತ್ತು ವರ್ಷದಿಂದ ನಾವು ಹೇಗೆ ಖರ್ಚು ಮಾಡ್ತಿದ್ವಿ, ಈಗ ಎಷ್ಟು ಖರ್ಚಾಗ್ತಾ ಇದೆ ನೀವು ಕ್ಯಾಲ್ಕುಲೇಷನ್ ಮಾಡಿದರೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ನಿಮ್ಮೊಂದು ಖರ್ಚು ಯಾವ ರೀತಿ ಡಬಲ್ ಆಗಿದೆ ಅಂತ. ಇಲ್ಲಿ ಬಹಳ ಜನ ಏನು ಮಾಡ್ತಾರೆ ಅಂದರೆ ಅವರ ಒಂದು ವೈಯಕ್ತಿಕ ಖರ್ಚು ಹತ್ತು ವರ್ಷಕ್ಕಿಂತ ಸ್ವಲ್ಪ ಜಾ ಜಾಸ್ತಿ ಆಗಿದೆ ಇಲ್ಲ ಅಂತ ಅಲ್ಲ, ಆದರೆ ಇಲ್ಲಿ ಆನ್ಲೈನ್ ಬೆಟ್ಟಿಂಗ್ ಆಡಿ, ಈ ಒಂದು ಆನ್ಲೈನ್ ಬೆಟ್ಟಿಂಗ್ ಆಡಿ ನಿಮ್ಮ ಒಂದು ಬ್ಯಾಂಕ್ನ ಜೀರೋ ಮಾಡ್ಕೊಂತಿದ್ದಾರೆ ಫ್ರೆಂಡ್. ಟೋಟಲಿ ಹೇಳಬೇಕು ಅಂದರೆ I P L ಹಾಗೆ ರಮ್ಮಿ ಗಿಮ್ಮಿ ಅಂತ ಹಲವಾರು ಬೆಟ್ಟಿಂಗ್ ಆ್ಯಪ್ ಆಡಿ ಜಾಸ್ತಿ ಜನ ಹಾಳಾಗ್ತಾ ಇದ್ದೀರಾ. ಪಬ್ಜಿ ಹಾಗೆ ರಮ್ಮಿ, ಲೂಡೋ ಇಂಥ ಗೇಮ್ಗಳು ಆಡಿ ಭಾಳ ಲಾಸ್ ಆಗ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಇದು ದೊಡ್ಡ ಹೊಡೆತ. ಆಮೇಲೆ ನಾನು ಯಾವುದೋ ಒಂದು ಗೇಮ್ ಆಡಲ್ಲ, ಜಸ್ಟ್ ನಾನು ಫೋನ್ಪೇಲಿ ಖರ್ಚು ಮಾಡಿ ಜಾಸ್ತಿ ಜೀರೋ ಬ್ಯಾಲೆನ್ಸ್ ಆಗಿದ್ದರೂ ಕೂಡ ಇದ್ದಾರೆ. ಯಾಕಂದ್ರೆ ಫೋನ್ಪೇನಲ್ಲಿ ಇದ್ರೆ ಎಲ್ಲ ಬೇರೆ ಖರ್ಚು ಮಾಡೋಕೆ ಹೇಳುತ್ತೆ ನಿಮಗೆ, ಲಿಮಿಟ್ ಇದ್ರೆ ಓಕೆ ಉಳಿಯುತ್ತೆ, ಲಿಮಿಟ್ ಇಲ್ಲ ಅಂದ್ರೂ ಕೂಡ ಯಾರೂ ಕೂಡ <clears throat> ದುಡ್ಡು ಉಳಿಸೋಕ್ಕಾಗಲ್ಲ, ಲಿಮಿಟ್ ಇರಲೇಬೇಕು phonepe use ಮಾಡೋರು. ಅದೇ ರೀತಿ ಇಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಪ್ರಮುಖ ಕಾರಣ ನಿಮಗೆ ಫೋನ್ಪೇಲಿ ಜೀರೋ ಬ್ಯಾಲೆನ್ಸ್ ಆಗೋಕೆ phonepe ಪ್ರಮುಖ ಕಾರಣ. ಫೋನ್ಪೇನಲ್ಲಿ ನಿಮಗೆ ಆನ್ಲೈನ್ ಬೆಟ್ಟಿಂಗು, ಎರ್ರ ಬಿರ್ರಿ ಖರ್ಚು, ಬೇಡ ಆದಿರುವಂಥ ಖರ್ಚು, ನನ್ನ ಹತ್ರ phonepe ಇದೆ ನಾನು ಮಾಡ್ತೀನಿ ಅನ್ನೋದು ನಿಮ್ಮ ಒಂದು <clears throat> ಏನಾಗತ್ತಂತೆ ಮನಸ್ಸಲ್ಲಿ ಹುಟ್ಟುತ್ತೆ. ಅದು ಅದು ತೆಗೆದು ಹಾಕಬೇಕು. ನನ್ನ ಹತ್ರ ದುಡ್ಡಿಲ್ಲ ಅಂತ ತಿಳ್ಕೊಬೇಕು ಟೋಟಲ್ ಆಗಿ. ಆಗಿದ್ರೆ ನೀವು ಫೋನ್ಪೇನಲ್ಲಿ ನಿಮ್ಮ ಒಂದು ಅಕೌಂಟ್ನಲ್ಲಿ ದುಡ್ಡು ಉಳಿಸೋಕೆ ಸಾಧ್ಯ. ಈ ರೀತಿ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಬಹಳ ಪ್ರಾಬ್ಲಮ್ ಆಗುತ್ತೆ. ಸಣ್ಣ ಸಣ್ಣ ಹುಡುಗರು ಕೂಡ ಬೆಟ್ಟಿಂಗ್ ಆಡ್ತಾ ಇದ್ದಾವೆ. ಸಣ್ಣ ಸಣ್ಣ ಹುಡುಗರು ಕೂಡ ಫೋನ್ ಪೇ ಕ್ರಿಯೇಟ್ ಮಾಡ್ಕೊಂತಿದ್ದಾರೆ. ಹದಿನೆಂಟು ವರ್ಷ ಆಗಿರಲ್ಲ ಅವ್ರಿಗೆ, ಅವರು ಕೂಡ ಅವರ ತಂದೆ ತಾಯಿದ್ದು ಫೋನ್ ಪೇ ಲಿಂಕ್ ಮಾಡ್ಕೊಂಡು ಯೂಸ್ ಮಾಡ್ತಾರೆ. ಅಥವಾ ಅವರ ಒಂದು ಸ್ಕಾಲರ್ಶಿಪ್ ಇದೆಯಲ್ಲ, ಸ್ಕಾಲರ್ಶಿಪ್ ಅಕೌಂಟ್ ಇರುತ್ತಲ್ಲ ಸಾಲಿ ಮಕ್ಕಳದ್ದು, ಅದು ಕೂಡ ಫೋನ್ ಪೇ ಆಗಿ ಯೂಸ್ ಮಾಡ್ಕೊಂತಿದ್ದಾರೆ ಆನ್ಲೈನ್ ಬೆಟ್ಟಿಂಗ್ ಆಡಿ. ಅವ್ರಿಗೆ ಗೊತ್ತಿರಲ್ಲ ಪಾಪ ಮಕ್ಕಳಿಗೆ, ಅವ್ರಿಗೇನ್ ಗೊತ್ತೆ, ಆನ್ಲೈನ್ ನಾನು ದುಡ್ಡು ಜಾಸ್ತಿ ಮಾಡ್ತೀನಿ ಅಂದು ಹಠ ತೊಟ್ಟಿ ಬರ್ತಾರೆ, ದುಡ್ಡು ಕಳ್ಕೊಂತಾರೆ. ಟೋಟಲ್ ಹೇಳ್ಬೇಕಂದ್ರೆ ಈ ಒಂದು ಬೆಟ್ಟಿಂಗ್ಗೋಸ್ಕರನೇ, ಯಾರ ಬೇರೆ ಖರ್ಚಿಗೋಸ್ಕರನೇ ಈ ರೀತಿ ಜೀರೋ ಬ್ಯಾಲೆನ್ಸ್ ಆಗ್ತಾ ಇದೆ. ಟೋಟಲ್ ಹೇಳ್ಬೇಕಂದ್ರೆ ನೀವು ಈ ಒಂದು ವಿಡಿಯೋ ನೋಡಿ ಮುಂದಿನ ದಿನಗಳಲ್ಲಿ ಕಂಟ್ರೋಲ್ ಆಗಿದ್ರೆ ಮಾತ್ರ ನಿಮ್ಮ ಒಂದು ದುಡ್ಡು ಉಳಿಸೋಕೆ ಸಾಧ್ಯ. ನೀವು ಈ ಒಂದು ವಿಡಿಯೋ ನೋಡಿ ಆ ಅವ್ರು ಕೂಡ ಏನು ಅವ್ರಿಗೆ ಗೊತ್ತಿಲ್ಲ, ಯೂಸ್ ಮಾಡಿ ಗೊತ್ತಿಲ್ಲ, ಅವ್ರು ಏನೋ ಎಲ್ಲಿ ಕಳ್ಕೊಂಡಿದ್ದಾರೆ ಅನ್ಕೊಂಡು ನೀವು ಹಠ ತೊಟ್ಟು ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಬ್ಯಾಲೆನ್ಸ್ ಕೂಡ ಜೀರೋ ಆಗತ್ತ ಸಾಧ್ಯತೆ ಇರುತ್ತೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಅನುಭವದ ಮಾತು, ಅನುಭವದ ಮಾತು, ನನ್ನ ಖುದ್ದಾಗಿ ಅನುಭವದ ಮಾತು, ಹಾಗೆ ಹೊರಗಡೆ ನೋಡಿ ಕೂಡ ಅನುಭವ, ಟೋಟಲ್ ಆಗಿ ಆಲ್ಮೋಸ್ಟ್ ಎಲ್ಲಾ ಕಡೆಯಿಂದ ಅನುಭವದ ಮಾತು ಹೇಳ್ತಾ ಇದ್ದೀನಿ ಫ್ರೆಂಡ್. ಟೋಟಲ್ ಹೇಳ್ಬೇಕಂದ್ರೆ ನಿಮ್ಗೆ ಅರ್ಥ ಆಗಿ ಅಂತ ತಿಳ್ಕೊಂತೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಮತ್ತೆ ಬಾಯ್.